ಅಥಣಿ ಶಿವಯೋಗಿಯವರ ಶಾಪ ಅಥಣಿ ಪಟ್ಟಣದ ನಾಗರಿಕರಿಗೆ ತಟ್ಟುವುದು ಖಚಿತ. ಅಥಣಿ ಪಟ್ಟಣ ಅಂದರೆ ಸಾಕು, ಇತಿಹಾಸ ಪುಟದಲ್ಲಿ ತನ್ನದೇ ಆದ ಹೆಸರನ್ನ ಮೂಡಿಸಿರುವಂಥ ಪಟ್ಟಣ. ಇದೇ ಪಟ್ಟಣದಲ್ಲಿ ಮಹಾಯೋಗಿ ಶಿವಯೋಗಿಯವರು ಸಿದ್ಧಿ ಪುರುಷರು ನಡೆದಾಡುವ ದೇವರ ಜಾಗದಲ್ಲಿ ಹಾಗೂ ಅವರ ದೇವಸ್ಥಾನ ಅಂತ ನಿರ್ಮಾಣ ಮಾಡಿದ ಜಾಗಗಳಲ್ಲಿ ತಮ್ಮ ಹಣದಾಸೆಗಾಗಿಯೋ ಅಥವಾ ಅಭಿವೃದ್ಧಿಗೋ ಅಂತ ಗೊತ್ತಾಗುತ್ತಿಲ್ಲ, ಇತ್ತೀಚಿನ ದಿನಮಾನಗಳಲ್ಲಿ ಮಳಿಗೆಗಳನ್ನ ಮಾಡಿಕೊಂಡು ಕಮರ್ಷಿಯಲ್ ವಾಣಿಜ್ಯಗಳು ವ್ಯಾಪಾರಸ್ಥರಿಗೆ ಬಾಡಿಗೆಗೆ ಕೊಡುತ್ತಿದ್ದಾರೆ. ಪ್ರತಿ ವರ್ಷ ಶಿವಯೋಗಿ ಜಾತ್ರೆ ಅಂದ್ರೆ ಸಾಕಷ್ಟು ತಾಲೂಕು, ಜಿಲ್ಲೆ, ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರುತ್ತಾರೆ. ಐದು ದಿನ ನಡೆಯುವ ಅದ್ಧೂರಿಯಾದ ಈ ಜಾತ್ರೆಯಲ್ಲಿ ಜನರು ಪಾಲ್ಗೊಳ್ಳುತ್ತಾರೆ. ಆದರೆ ಕೆಲವು ವರ್ಷಗಳಿಂದ ಇಲ್ಲಿವರೆಗೆ ಶಿವಯೋಗಿಯವರ ಜಾತ್ರೆಯಲ್ಲಿ ಜನ ಸೇರಿಕೊಳ್ಳುವುದು ಕಠಿಣವಾಗಿದೆ. ಕಾರಣ, ಅದೇ ಜಾಗದಲ್ಲಿ ಸಾಕಷ್ಟು ಕಮರ್ಷಿಯಲ್ ವ್ಯಾಪಾರಸ್ಥರಿಗೆ ಉದ್ಯಮ ಮಾಡಿಕೊಳ್ಳಲು ಮಳಿಗೆಗಳನ್ನ ಬಾಡಿಗೆಗೆ ನೀಡುತ್ತಿದ್ದಾರೆ. ಹೀಗಾಗಿ ಜನರು ಜಾತ್ರೆ ಎಂದರೆ ಎಲ್ಲಿಗೆ ಹೋಗೋಣ ಬಿಡಿ ಸ್ವಾಮಿ, ಜಾಗಾನೇ ಇರೋದಿಲ್ಲ ಅಂತ ಮಾತನಾಡಿಕೊಳ್ಳುತ್ತಿದ್ದಾರೆ. ಜಾತ್ರೆಯಲ್ಲಿ ಚಿಕ್ಕ ಚಿಕ್ಕ ವ್ಯಾಪಾರಸ್ಥರು, ಜಾಯಿಂಟ್ ವೀಲ್ ಮಾಲೀಕರು ಜಾಗ ಇಲ್ಲದ ಕಾರಣ ಜಾತ್ರೆಯ ಸಮಯದಲ್ಲಿ ಬರುವುದು ಕಷ್ಟ ಸಾಧ್ಯವಾಗಿದೆ. ಶಿವಯೋಗಿಯವರು ಎಂದೂ ಕೂಡ ಹಣಕ್ಕಾಗಿ ಆಸೆ ಪಟ್ಟವರಲ್ಲ. ಶಿವನಾಮ ಸ್ಮರಣೆಯ ಧ್ಯಾನದಲ್ಲಿ ಮುಳುಗಿ ಒಳ್ಳೆಯ ದಾರಿಯಲ್ಲಿ ನಾವು ನೀವು ಸಾಗೋಣ ಎನ್ನುವ ಸಂದೇಶ ಸಾರುತ್ತಿದ್ದರು. ಆದರೆ ಇತ್ತೀಚಿನ ಸಮಯದಲ್ಲಿ ಅಥಣಿ ಪಟ್ಟಣದ ಕೆಲ ನಾಗರಿಕರು ಡಾಂಬಾಚಾರಕ್ಕೆ ಶಿವಯೋಗಿಯವರನ್ನ ನೆನೆಸಿಕೊಳ್ಳುವುದು, ಹಾಗೆಯೇ ಶಿವಯೋಗಿಯವರ ಹೆಸರಿನಲ್ಲಿ ದಾನ ಧರ್ಮ ಮಾಡುವ ಸಮಯದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಫೋಟೋಗಳನ್ನ ಹಾಕಿಕೊಳ್ಳುತ್ತಾರೆ. ಇದು ಎಂಥ ಗೋಳು ಗೊತ್ತಾ ಮಾರಾಯ? ಇದು ಒಂದು ಗೋಳಾದ್ರೆ ಇದೇ ಪಟ್ಟಣದಲ್ಲಿ ಶಿವಯೋಗಿಯವರ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ಮೂರನೇ ಇಸವಿಯಲ್ಲಿ ಕೋಆಪರೇಟಿವ್ ಬ್ಯಾಂಕ್ ಅಂತ ಸ್ಥಾಪಿಸಲಾಗಿತ್ತು. ಅಂದಿನಿಂದ ಇಲ್ಲಿಯವರೆಗೆ ಇತಿಹಾಸ ಹೆಸರು ಮಾಡಿಕೊಂಡು ನೂರು ವರ್ಷದ ಶಿವಯೋಗಿಯವರ ಕೋಆಪರೇಟಿವ್ ಬ್ಯಾಂಕ್ ಇವತ್ತಿನ ದಿನಮಾನಗಳಲ್ಲಿ ಆರ್ಬಿಐಗೆ ಆಧಾರವಾಗಿ ನಿಂತುಕೊಂಡಿದೆ. ಅಲ್ಲೂ ಕೂಡ ತಮ್ಮ ಹಿತಕ್ಕಾಗಿ ಎಂದೂ ಕೂಡ ಚುನಾವಣೆಗಳನ್ನ ನಡೆಸಿಲ್ಲ. ಆದ್ರೆ ಇತ್ತೀಚೆಗೆ ಚುನಾವಣೆಯನ್ನು ಕೂಡ ನಡೆಸಿದ್ರು. ಅದಕ್ಕೂ ಕೂಡ ಒಂದು ಕಪ್ಪು ಚುಕ್ಕೆ ಬರುವಂತೆ ಮಾಡಿಕೊಂಡಿದ್ದಾರೆ. ನಾಗರಿಕರು ಶಿವಯೋಗಿಯವರ ಜಾಗವನ್ನ ಹಾಗೆ ಶಿವಯೋಗಿಯವರ ಹೆಸರನ್ನ ಬಳಕೆ ಮಾಡಿಕೊಂಡು ಭಾರೀ ಮಟ್ಟದಲ್ಲಿ ದುಡ್ಡನ್ನ ಮಾಡಿಕೊಳ್ಳುತ್ತಿದ್ದಾರೆ. ಆಯ್ತು, ಹಣವನ್ನ ಮಾಡಿಕೊಳ್ಳಲಿ, ಬೇಡ ಅಂತ ಹೇಳೋದಿಲ್ಲ. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಅಭಿವೃದ್ಧಿಗಾಗಿ ಹಣ ಬೇಕೇ ಬೇಕು, ಇಲ್ಲ ಅನ್ನುತ್ತಿಲ್ಲ. ಆದ್ರೆ ಶಿವಯೋಗಿಯವರ ಜಾಗದಲ್ಲಿ ಭಕ್ತಾದಿಗಳಿಗಾಗಿ ಜಾತ್ರಾ ಮಹೋತ್ಸವವನ್ನ ಮಾಡಲು ಬಿಡ್ತಾ ಇಲ್ಲ. ಜಾತ್ರೆಯನ್ನ ಮಾಡೋದಕ್ಕಾಗಿ ಅನುವು ಮಾಡಿಕೊಡಿ ಎಂಬುದು ಅಥಣಿ ಪಟ್ಟಣ ಜನರ ಆಗ್ರಹವಾಗಿದೆ.